Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನು ಅರಣ್ಯ ಒತ್ತುವರಿ ಆಗ್ತಿದೆ, ಈಗ ಅಧಿಕಾರಿಗಳಿಂದ ಜಂಟಿ ಸರ್ವೆ ಮಾಡಿ ಮಾಡಬೇಕು ಅಂತಿದೆ.
ಹಾಂ,
ಮುಳಬಾಗಿಲು ಇನ್ನೂ ಹೆಚ್ಚು ಎಕರೆಗೆ ನೀವು ನಿಮ್ಮ ದಾಪುಗಾಲಿದೆ ಸರ್.
ನಾ ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿದೆ, ಕೋಲಾರ ಜಿಲ್ಲಾದಲ್ಲಿ ವಿವಿಧ ತಾಲೂಕಾದಲ್ಲಿ ಈಗಾಗಲೇ ನಾವು ಎರಡು ಸಾವಿರ ಆರುನೂರಷ್ಟು ಎಕರಷ್ಟು ಒತ್ತುವರಿನ ನಾವು ತೆಗೆದಿದ್ದೀವಿ. ಅದು ನಾವೆಲ್ಲ ಕಾನೂನುಬದ್ಧವಾಗಿ ತೆಗ್ತಾ ಇದ್ದೀವಿ. ಸಿಕ್ಸ್ಟಿ ಫೋರ್ ಎ ಪ್ರೊಸೀಡಿಂಗ್ಸ್ ಆಗಲಿ, ಕೋರ್ಟು ಕೋರ್ಟ್ ಎಲ್ಲದು ಏನು ಇದಿದ್ದಾವೋ ಜಡ್ಜ್ಮೆಂಟ್ಗಳಾಗಲಿ, ಇದೆಲ್ಲ ಇದ್ದಾವೆ. ಇದಲ್ಲದೇ ಟೈಮ್ ಟು ಟೈಮ್ ನಮ್ಮ ಮಿನಿಸ್ಟ್ರಿ ಕಡೆದಿಂದ ಆಗಲಿ ಮತ್ತು ಗೌರ್ಮೆಂಟ್ ಕಡೆದಿಂದ ಏನೇನು ನಮಗೂ ಡೈರೆಕ್ಷನ್ಸ್ ಬರ್ತವೋ ಡೈರೆಕ್ಷನ್ಸ್ ಪರ ಪ್ರಕಾರ ಎಲ್ಲ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಅರಣ್ಯದಲ್ಲಿ ಒಂದು ಸಾರಿ ಅರಣ್ಯ ನೋಟಿಫಿಕೇಷನ್ ಆಗಿನ ಮೇಲೆ, ಒಂದು ಸಾರಿ ಅರಣ್ಯ ಅಂತ ಒಂದು ಏರಿಯಾನು ಗುರುತು ಮಾಡಿದ ಮೇಲೆ ಅದರಲ್ಲಿ ಯಾವುದು ಕಾರಣಕ್ಕೂ ಪ್ರೈವೇಟ್ ವ್ಯಕ್ತಿಗಳಿಗೆ ಓನರ್ಶಿಪ್ಪು ಬರುವುದಿಲ್ಲ. ಆಲ್ರೆಡಿ ಮಾನ್ಯ ಸುಪ್ರೀಂ ಕೋರ್ಟು ಆಲ್ರೆಡಿ ಇದರೆಲ್ಲ ಕ್ಲಾರಿಫಿಕೇಷನ್ ಕೊಟ್ಟಿದೆ. ಬಟ್ ಕೆಲವರು ನಾಯಕರು, ಕೆಲವರು ಒತ್ತುವರಿದಾರರು ಏನಂದರೆ ಅದರಲ್ಲಿ ನಾವು ಇದರಲ್ಲಿ ನಿಮ್ಮ ನಿಮ್ಮ ಪರ ಹೋರಾಟ ಮಾಡ್ತೀವಿ, ನಿಮಗಿದೆಲ್ಲ ಕೊಡಿಸ್ತೀವಿ ಅಂತ ಏನೋ ಒಂದು ತಪ್ಪು ಭಾವನೆಗಳು ರೈತರಲ್ಲಿ ಅಥವಾ ಒತ್ತುವರಿದಾರರಲ್ಲಿ ಮೂಡಿಸ್ತಾರೆ. ಅದೆಲ್ಲ ಯಾವುದು ಕಾರಣಕ್ಕೂ ಕಾನೂನಕ್ಕೆ ಕಾನೂನುಬದ್ಧವಾದವು ಅಲ್ಲ, ಇದು ಕಾನೂನು ಬಾಹಿರ. ಯಾಕಂದರೆ ಯಾವುದು ಕಾರಣಕ್ಕೂ ಅರಣ್ಯದಲ್ಲಿ ಒತ್ತುವರಿ ಒತ್ತುವರಿನ ಮುಂದುವರಿಸಲಿಕ್ಕೂ ಸಾಧ್ಯವಾಗುವುದಿಲ್ಲ. ಸೊ ಬಟ್ ಇದೆಲ್ಲ ನಾವು ತೆಗಿಲಿಕ್ಕೆ, ಒತ್ತುವರಿಯನ್ನು ತೆಗುವಕ್ಕೆ ಮುಂಚೆ ನಾವು ಜಂಟಿ ಸರ್ವೆ ಮಾಡೋದಾಗಲಿ ಮತ್ತು ಬೇರೆ ಬೇರೆ ಇನ್ನೇನು ಗೈಡ್ಲೈನ್ಸ್ ಇದ್ದಾವೋ ಅದೆಲ್ಲದನ್ನು ನಾವು ನೋಡಿಕೊಂಡು ಕಾನೂನುಬದ್ಧವಾಗಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ರಾಜ್ಯ ಸರ್ಕಾರದಿಂದ ನಿಮಗೆ ಏನಾದರೂ ಒಂದು ಆದೇಶ ಬಂದಿದೆಯಾ ಸರ್? ಜಂಟಿ ಸರ್ವೆ ಮಾಡೇ ಮುಂದುವರಿಸಿ ಅಂತ ಏನಾದರೂ ಬಂದಿದೆಯಾ?
ಇನ್ನೂ ನಮಗೂ ಯಾವುದು ಆ ಥರ ಯಾವುದು ಬಂದಿಲ್ಲ. ಬಟ್ ನಮಗೇನಾಯ್ತಂದರೆ ಕರ್ನಾ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ನಾವು ಟೂ ತೌಸಂಡ್ ಫೋರ್ಟೀನಲ್ಲಿ S R Hiremath versus state of the ಕರ್ನಾಟಕನಲ್ಲಿ ನಾವು ಮಾನ್ಯ ಹೈಕೋರ್ಟ್ನಲ್ಲಿ ನಾವು ಒಂದು ಅಫಿಡವಿಟ್ ಸಲ್ಲಿಸಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಇಷ್ಟಿಷ್ಟು ಎಕರಷ್ಟು ಒತ್ತುವರಿ ಇದೆ ಅಂತ. ಆ ಒತ್ತುವರಿನ ಟೈಮ್ ಟು ಟೈಮು ನಾವು ಪ್ರಣಾಳಿಕೆಗಳಲ್ಲಿ ಇಟ್ಕೊಂಡು, ಆ್ಯಕ್ಷನ್ ಪ್ಲಾನ್ನಲ್ಲಿ ಇಟ್ಕೊಂಡು ತೆಗೆಯಬೇಕು ಅನ್ನೋದೇ ನಮ್ಮದು ಗುರಿ.
ಸರ್, ಇನ್ನೂ ಡಿಸ್ಟಿಕಲ್ಲಿ ಏನಾದರೂ
ಡಿಸ್ಟಿಕ್ದಲ್ಲಿ
ಒತ್ತುವರಿ ಎಷ್ಟುವರೆಗೂ ಇರ್ಬೋದು ಸರ್ ನಿಮ್ಮ ಪ್ರಕಾರ?
ಒತ್ತುವರಿ ಇನ್ನೂ ಇದೆಯಾ?
ಡಿಸ್ಟಿಕ್ನಲ್ಲಿ ಆಲ್ಮೋಸ್ಟ್ ಎಲ್ಲ ಮೇಜರ್ ಪೋರ್ಷನ್ ಎಲ್ಲ ಒತ್ತುವರಿ ತೆಗೆಯುವ ಕಾರ್ಯಕ್ರಮ ಮುಗಿದೋಗಿದೆ. ಕೆಲವು ಕೆಲವು ಏರಿಯಾಗಳಲ್ಲಿ ಸಣ್ಣ ಪಟ್ಟದಿದ್ದಾವೆ, ಅದು ನಾವು ಬೇರೆ ಬೇರೆ ಪ್ಲಾನ್ನಲ್ಲಿ ಇಟ್ಕೊಂಡು ನಾವು ಮುಂದುವರಿಸ್ತೀವಿ ಅಂತ ಹೇಳಲಿಕ್ಕೆ.
MULBAGAL ತಾಲೂಕು ಸಂಬಂಧಪಟ್ಟಿದ್ದರೆ ಎಷ್ಟು ಎಕರೆ ಇರ್ಬೋದು ಸರ್ ಒತ್ತುವರಿ, ನಿಮ್ಮ ಒತ್ತುವರಿ?
MULBAGAL ತಾಲೂಕಿಗೆ ಸಂಬಂಧಪಟ್ಟ ನನ್ನಕ್ಕೂ ಗೊತ್ತಾಗಿ ಒಂದು ಸಾವಿರ ಎಕರೆ ಇರ್ಬೋದು.
ಈಗ ಎಷ್ಟಾಗಿದೆ, ಇನ್ನು ಎಷ್ಟಾಗಬೇಕು
MULBAGAL ತಾಲೂಕದಲ್ಲಿ ನಾವು ಇಷ್ಟವರೆಗೂ ಯಾವುದು ಒತ್ತುವರಿಗೆ ತೆರವು ಕಾರ್ಯಕ್ರಮ ಮಾಡಿರಲಿಲ್ಲ, ಮಾಡಿಲ್ಲ ಇಷ್ಟುವರೆಗಿನೇ. ಬಟ್ ನಾವು ಏನು ನಮ್ಮ ಪ್ರಣಾಳಿಕೆ ಏನಿದೆಯೋ ಅದ್ರ ಪ್ರಕಾರ ನಾವೆಲ್ಲ ಕಾನೂನೆಲ್ಲ ನೋಡಿಕೊಂಡು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ಸರ್, ರಾಜ್ಯದಲ್ಲಿ ಶ್ರೀನಿವಾಸಪುರದಲ್ಲಿ ಅರಣ್ಯ ಇಲಾಖೆ ತೆರವುಗೊಳಿಸಿರೋದು ಇಡೀ ರಾಜ್ಯ ಮಟ್ಟಕ್ಕೆ ವೈರಲ್ ಆಗಿದೆ. ಏನು ಕಾರಣಕ್ಕೋಸ್ಕರ ಸರ್?
ಯಾಕಂದರೆ ನಾವು ರಾಜ್ಯದಲ್ಲಿ ಅತಿ ಹೆಚ್ಚು two thousand eight hundred hundred ಎಕರಷ್ಟು ಅರಣ್ಯ ಒತ್ತುವರಿ ನಾವು ತೆಗೆದಿದ್ದೀವಿ. ಆದ್ದರಿಂದ ಅದು ಇಡೀ not only ನಮ್ಮ ಸ್ಟೇಟ್ದಲ್ಲಿ, ಇಡೀ ದೇಶದಲ್ಲಿನೇ ಅತಿ ಹೆಚ್ಚು ಒತ್ತುವರಿ ತೆಗೆದು ಜಾಗ ಅದಾಗಿದೆ.
ಸರ್, ಇತ್ತೀಚೆಗೆ ಒಬ್ಬ ರೈತ ಸಂಘಟನೆ ಹೇಳ್ತಾ ಇದೆ, ಪ್ರಭಾವಿ ವ್ಯಕ್ತಿಗಳ ಒಂದು ಜ ಜ ಅಕ್ರಮವನ್ನು ಹೊರತುಪಡಿಸಿ ಸ ಜನಸಾಮಾನ್ಯರ ಒತ್ತುವರಿ ಮಾಡಿರುವಂಥ ಒಂದು ಅರಣ್ಯ ಇಲಾಖೆಯನ್ನು ತೆರವುಗೊಳಿಸಿದ್ದಾರೆ, ಪ್ರಭಾವಿಗಳದ್ದು ಒತ್ತುವರಿ ಮಾಡಿಕೊಂಡು ತೆರವು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಆದ್ದರಿಂದ
ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರ್? ಈಗ ರಾಜ್ಯ ಸರ್ಕಾರ ಮೂರು ಎಕರೆ ಇರೋದನ್ನ ಮೇಲೆ ಕೊಟ್ಟು ಏನು ಮಾಡಬಾರ್ದು ಅಂತ, ಅದ್ರ ಬೇಕಾದ್ರೆ ನಿಮ್ಮ ಗೈಡ್ಲೈನ್ಸ್ ಏನು?
ಅವರು ಅವ್ರು ಹೇಳ್ತಾ ಇದ್ದಾರೆ. ನಮಗೂ ಆ್ಯಕ್ಚುಲಿ ನಮಗೂ ನಾವು ಇಷ್ಟುವರೆಗೆ ಒಂದು ಹತ್ತು ರಿಸರ್ವ್ ಫಾರೆಸ್ಟ್ನಲ್ಲಿ ನಾವು ಒತ್ತುವರಿ ತೆರವು ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಒಂದು ರಿಸರ್ವ್ ಫಾರೆಸ್ಟ್ಗೆ ಹೋಗ್ತೀವಿ, ಆ ರಿಸರ್ವ್ ಫಾರೆಸ್ಟ್ನಲ್ಲಿ ಏನೇನು ಒತ್ತುವರಿ ಇದೆಯೋ ಅದೆಲ್ಲದಕ್ಕೂ ನಾವು ಕಾನೂನು ಕ್ರಮ ಏನು ಅಂತ ಹೇಳ್ಕೊಂಡು ಅಷ್ಟುವರೆಗೆ ನಾವು ಮುಗಿಸ್ತೀವಿ. ಆದ್ದರಿಂದ ನಾವು ನಾವು ಕೆಲವರು ತೆಗೆದಿದ್ದೀವಿ, ಕೆಲವರು ತೆಗಿಲಿಲ್ಲ ಅಂತ ಕ್ವಶನ್ ಬರುವುದಿಲ್ಲ. ಒಂದು ರಿಸರ್ವ್ ಫಾರೆಸ್ಟ್ ಹೋಗ್ತೀವಿ, ಅದರಲ್ಲೆಲ್ಲ ಒತ್ತುವರಿ ಕಾನೂನು ಕ್ರಮ ಏನಿದೆಯೋ ಅದು ಜರುಗಿಸ್ತೀವಿ, ಅದರಿಂದ ಒತ್ತುವರಿ ಕಾರ್ಯ ತೆರವು ಕಾರ್ಯಕ್ರಮ ಮಾಡ್ತೀವಿ. ಬಟ್ ಇನ್ನೂ ಏನೋ ಇದ್ದಾವೋ ಕೆಲವು ಕಡೆ ಇನ್ನೂ ಎಲ್ಲ ಮುಗಿಲಿಲ್ಲ, ಬಟ್ ಇನ್ನೂ ಕೆಲವು ಒತ್ತುವರಿ ತೆಗಿಲಿಕ್ಕೆ ಬಾಕಿ ಇದೆ.
ಅಲ್ಲ ಸರ್.
ಆ ಒತ್ತುವರಿ ತೆರವು ಕಾರ್ಯಕ್ರಮ ಅದು ಕಾನೂನುಬದ್ಧವಾಗಿ ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಆದ್ದರಿಂದ ಇದು ನಾವು ಜಂಟಿ ಸರ್ವೆಗಳು ಮಾಡ್ತೀವಿ, ಎಲ್ಲ ಕಾನೂನುಬದ್ಧವಾಗಿ ಎಲ್ಲರನ್ನೂ ಕಾನೂನು ಕ್ರಮ ಜರುಗಿಸಿ ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. Thank you, ನಮಸ್ಕಾರ. ಯಾ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.